Hello everyone, welcome back to Bhavya R Gowda-Kannada Vlogs. ಇವತ್ತಿನ ವ್ಲಾಗ್ನಲ್ಲಿ ನಾನು ಕಿಚನ್ಗೆ ಅಂತೇಳಿ ಒಂದಷ್ಟು ಥಿಂಗ್ಸ್ನ ಆನ್ಲೈನಿಂದ ಆರ್ಡರ್ ಮಾಡಿದ್ದೆ. ಆ್ಯಂಡ್ ಆನ್ಲೈನಲ್ಲಿ ನಾನು ಸರ್ಚ್ ಮಾಡಬೇಕಾದ್ರೆ ವಾವ್ ಅಂತ ಅನಿಸಿತ್ತು. ಸೊ ನೋಡೋಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟು ಆರ್ಡರ್ನ ಮಾಡಿದ್ದೆ. ರಿಯಲಿ ಗೈಸ್, ಸಮ್ ಟೈಮ್ಸ್ ಆಫ್ಲೈನ್ಗಿಂತ ಆನ್ಲೈನಲ್ಲಿ ನಿಜ ಬೆಟರಾಗಿ ಸಿಗುತ್ತೆ. ಬಟ್ ನಾವು ನೋಡಿ ತಗೊಳ್ಬೇಕಾಗತ್ತೆ. ಸೊ ಬ್ರ್ಯಾಂಡು ಮತ್ತು ಒಂದು ಐಟಮ್ ಕ್ವಾಲಿಟಿ ಅಥವಾ ರಿವ್ಯೂಸು ಮತ್ತು ಫೋಟೋಸ್ ಎಲ್ಲ ನೋಡಿ ನಾವು ಬುಕ್ ಮಾಡ್ಕೊಳ್ಬೇಕಾಗುತ್ತೆ. ಅಂಥದ್ದೇ ಒಂದು ಇದರಲ್ಲಿ ನಾನೊಂದಿಷ್ಟು ಕಿಚನ್ ಥಿಂಗ್ಸ್ನ ಆರ್ಡರ್ ಮಾಡಿದ್ದೆ. ಸೊ ಬನ್ನಿ, ಅದು ಯಾವ ಬ್ರ್ಯಾಂಡು ಮತ್ತು ಯಾವ ಆ್ಯಪಿಂದ ತಗೊಂಡಿದ್ದು, ಅದ್ರ ಕಾಸ್ಟ್ ಏನು ಮತ್ತು ಯಾವ ರೀತಿ ಅದು ಯುಟಿಲೈಸ್ ಆಗುತ್ತೆ ಅದನ್ನೆಲ್ಲ ಇವತ್ತು ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ನಾನು ಚಿಕ್ಕದಿಂದ ತೋರಿಸ್ತೀನಿ. And you won't believe it, ಓ ಹೌದಾ ಅಂತ ಹೇಳ್ಬಿಟ್ಟು. ಇದು ಬಂದು ನಾನು ಮೀಶೋ ಇಂದ ಆರ್ಡರ್ ಮಾಡಿದ್ದು. ಇದೇನಂತಂದ್ರೆ, ಸೊ ಇವಾಗ ಡ್ರೈ ಫ್ರೂಟ್ಸ್ ಇರುತ್ತಲ್ವಾ, ನಾವದು ಈ ನೈಫ್ ತಗೊಂಡು ಕಟ್ ಮಾಡಕ್ ಹೋದ್ರೆ ಅಷ್ಟು ನೀಟಾಗಿ ಇದಾಗಲ್ಲ, ಅಷ್ಟು ಸಾಫ್ಟ್ ಆಗಿ ಬರಲ್ಲ. ಅಥವಾ ನಾವು ಕುಟ್ಟಣಿಕೆಯಲ್ಲಿ ಕುಟ್ಟಿದಾಗ ನಮ್ಗೊಂದು ಬೇಕಾಗಿರುವಂತಹ ಫಾರ್ಮ್ ಅಲ್ಲಿ ಬರಲ್ಲ. ಸೊ ಅದಕ್ಕೋಸ್ಕರನೇ ಒಂದು ಮೀಶೋ ಅಲ್ಲಿ ಒಂದು ಇದು ಸ್ಮಾಲ್ ಪ್ರಾಡಕ್ಟ್ಸ್ ಇತ್ತು. It's very cute products, ತುಂಬಾ ಚೆನ್ನಾಗಿದೆ. ಅಂಡ್ ಇದು ಸ್ಲೈಸ್ ಮಾಡುತ್ತೆ, ತುಂಬಾ ಚೆನ್ನಾಗಿ ಸ್ಲೈಸ್ ಮಾಡುತ್ತೆ ಡ್ರೈ ಫ್ರೂಟ್ಸ್ನೆಲ್ಲ. ಸೊ ಇದ್ರ ಕಾಸ್ಟ್ ಬಂದು ಅರೌಂಡ್ 70 ರುಪಿ. ಸೊ ನಾನು ಹಾಕ್ತೀನಿ ಎಷ್ಟು ಅಂತ ಹೇಳ್ಬಿಟ್ಟು ಇದ್ರ ಇಮೇಜ್ ವಿತ್ ಪ್ರೈಸು. ಸೊ ತುಂಬಾ ಇಷ್ಟ ಆಯ್ತು, ತುಂಬಾ ಲೈಕ್ ಆಯ್ತು. ಆಮೇಲೆ ನಾನು ಕೂಡ ಅಡುಗೆ ವಿಡಿಯೋಸ್ ಮಾಡೋದ್ರಿಂದ ಇದು ನಂಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅನಿಸ್ತು. ಸೊ ಇದು ತುಂಬಾ ಚೆನ್ನಾಗಿದೆ. ಅರೌಂಡ್ 70 ರುಪಿ ಅಷ್ಟೇ ಮೀಶೋ ಅಲ್ಲಿ ಬುಕ್ ಮಾಡಿದ್ದು. ಸೊ ಬನ್ನಿ ಇವಾಗ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ನಿಜವಾಗ್ಲೂ ವರ್ತ್ it ಇದೆಯಾ ಅಥವಾ ನಿಜವಾಗ್ಲೂ ತುಂಬಾ ಕಡಿಮೆ ಬೆಲೆಗೆ ಒಂದೊಳ್ಳೆ ಪ್ರಾಡಕ್ಟ್ ಕೊಟ್ಟಿದಾರ ಅವರು. ಸೊ ಚೆಕ್ ಮಾಡೋಣ. ನಾನಿವಾಗ ಇಲ್ಲಿ ಒಂದು 4 ಬಾದಾಮಿಯನ್ನು ತಗೊಂಡಿದ್ದೀನಿ, ಅದನ್ನ ಇದ್ರೊಳಗಡೆ ಹಾಕೋಣ. ಸೊ ಈ ರೀತಿ ಕ್ಲೋಸ್ ಮಾಡಿ ಇದನ್ನ ಟೈಟಾಗಿ ಇದು ಮಾಡಬೇಕು. ನೋಡ್ತಿರ್ಬೋದು, ಚೆನ್ನಾಗಿ ಬರ್ತಿದೆ. ವಾವ್, ನಾವು ಈ ಗಾರ್ನಿಷ್ ಮಾಡ್ಬೇಕಂತಂದ್ರೆ ಅಥವಾ ಮಿಲ್ಕ್ ಶೇಕ್ ಈ ಥರ ಫ್ರೂಟ್ದು ಶೇಕ್ಗಳು ಮಾಡಿದಾಗ ಅಥವಾ ಹಾಲಿಂದು ಮಿಲ್ಕ್ ಶೇಕ್ ಈ ಥರ ಎಲ್ಲ ಮಾಡಿದಾಗ ಹಾಕ್ಕೊಳ್ಳೋದಿಕ್ಕೆ ಈ ಥರ ಚೆನ್ನಾಗಿರುತ್ತೆ. ಈ ಥರ ಸ್ಮಾಲ್ ಸ್ಮಾಲ್ ಸ್ಲೈಡ್ ಆಯಿತು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ವಾವ್, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಸಣ್ಣದಾಗಿ ನೀಟಾಗಿ ಸ್ಲೈಸ್ ಹಾಕ್ತಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ 4 ಹಾಕಿದಂತಹ 4 ಬಾದಾಮಿ ಈ ರೀತಿ ಆಗಿದೆ, ತೋರಿಸ್ತೀನಿ ನಾನು.
ನೋಡಿ, ಇಷ್ಟು ಚಿಕ್ಕದಾಗಿ ಸ್ಲೈಸ್ ಮಾಡಿದೆ. ಈ ಐಸ್ ಕ್ರೀಮ್ ಮೇಲೆ ಹಾಕೋದಿಕ್ಕೆ ಮತ್ತು ಫ್ರೂಟ್ ಸಲಾಡ್ಗೆ ಈ ರೀತಿ ಮಾಡ್ಕೊಂಡು ಹಾಕೋದಕ್ಕೆ ಚೆನ್ನಾಗಿದೆ. ಸೊ ನನಗೆ ಈ ಪ್ರಾಡಕ್ಟು ತುಂಬಾ ಇಷ್ಟ ಆಯಿತು. ಇದನ್ನು ನಾನು ಮೀಶೋಯಿಂದ ಬೈ ಮಾಡಿದ್ದು. ಅರೌಂಡ್ 70 80 ರುಪಿ ಇರಬೇಕು. ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತೀನಿ ಎಷ್ಟಂತ ಹೇಳ್ಬಿಟ್ಟು. ಆ್ಯಂಡ್ ಇದರ ಡಿಸ್ಕ್ರಿಪ್ಷನ್ನ ನಾನು ಇದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದ್ರೂ ಇಷ್ಟ ಆದವರು ಬೈ ಮಾಡ್ಕೊಳ್ಬೋದು ಅಲ್ಲಿಂದ. ಆ್ಯಂಡ್ ಸೆಕೆಂಡ್ ಬಂದು ಕಿಚನ್ ಥಿಂಗ್ಸು ನಾನು ಫ್ಲಿಪ್ಕಾರ್ಟಿಂದ ಬುಕ್ ಮಾಡಿದ್ದು. ಏನಂದರೆ ಇದು ನಂಗೊಂದಷ್ಟು ವೀಡಿಯೋಸ್ ಮಾಡೋದಕ್ಕೆ ಒಂದಷ್ಟು ಕಿಚನ್ ಥಿಂಗ್ಸ್ ಬೇಕಿತ್ತು. ಸೊ ನಾನು ಹೀಗೆ ಸರ್ಚ್ ಮಾಡಬೇಕಾದ್ರೆ ಆಫ್ಲೈನಲ್ಲೆಲ್ಲ ನೋಡಿದೆ, ಹೋಗಿ ಸ್ಟೋರಲ್ಲೆಲ್ಲ ಸರ್ಚ್ ಮಾಡಿ ಥಿಂಕ್ ಕಾಸ್ಟ್ಲಿ ಅಂತ ಅನಿಸ್ತಾ ಇತ್ತು. ಸೊ ಫ್ಲಿಪ್ಕಾರ್ಟಲ್ಲಿ ಸರ್ಚ್ ಮಾಡಬೇಕಾದ್ರೆ ಒಂದು ಕಾಂಬೋ ಆಫರ್ ಇತ್ತು. ಇದು ಬಂದು ಇಂಪೆಕ್ಸ್ ಬ್ರ್ಯಾಂಡು. ಸೊ ಕಾಂಬೋ ಆಫರಲ್ಲಿ ನನಗೆ ಈ ಕಿಚನ್ ಥಿಂಗ್ಸ್ ಅವೈಲಬಲ್ ಇತ್ತು. ಆ್ಯಂಡ್ ನನಗೆ ಬೇಕಾಗಿರುವಂತಹ ಕಲರಲ್ಲಿ ಅವೈಲಬಲ್ ಇತ್ತು. ಸೊ ನಾನು ನೋಡಿದೆ, ಸೊ ರಿವ್ಯೂಸ್ ಎಲ್ಲ ನೋಡಿದೆ. ನೋಡಾದ್ಮೇಲೆ ಓಕೆ ಬುಕ್ ಮಾಡೋಣ, ಹೇಗಿದೆ ನೋಡೋಣ ಅಂತ ಅಂದ್ಬಿಟ್ಟು ಬುಕ್ ಮಾಡಿದೆ. ಸೊ ಬಂದಾದ್ಮೇಲೆ ಇದು ಓಪನ್ ಬಾಕ್ಸ್ ಡೆಲಿವರಿ ಇತ್ತು ಫ್ಲಿಪ್ಕಾರ್ಟಿಂದ. ಸೊ ನೋಡಿ, ಒಂದು ಕಡಾಯಿ ಇದೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಇದು ನಾನ್ ಸ್ಟಿಕ್. ನಾವಿದನ್ನ ಎಲೆಕ್ಟ್ರಿಕ್ ಸ್ಟವಲ್ಲೂ ಯೂಸ್ ಮಾಡ್ಬೋದು ಆ್ಯಂಡ್ ಗ್ಯಾಸ್ ಸ್ಟವ್ ಮೇಲೂ ಯೂಸ್ ಮಾಡ್ಬೋದು. 2 in 1 product ಅಂತಾನೆ ಹೇಳ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು, ಕಲರ್ ಕಾಂಬಿನೇಷನ್ ಅಷ್ಟೇ. This is non stick. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಇದು ಇಡ್ಕೆ ಇದೆಯಲ್ವಾ, ನಾವು ನೋಡಿರ್ತೀವಿ ಸಾಮಾನ್ಯವಾಗಿ ಈ ಥರದ ಸ್ಕ್ರೂ ಟೈಪ್ ಇರುತ್ತೆ. ಬಟ್ ಇದು ಈ ರೀತಿ ಇರೋದ್ರಿಂದ ಬೇಗ ಹಾಳಾಗಲ್ಲ ಅಂತ ಅಂದ್ಕೊಳ್ತೀನಿ. ತುಂಬ ವೆಯ್ಟ್ ಕೂಡ ಇದೆ, ಚೆನ್ನಾಗಿದೆ, ನೋಡ್ಬೋದು. ಸೊ ಇದು ಒಂದು ಕಡಾಯಿ. ನೆಕ್ಸ್ಟ್ ಬಂದು ಅದ್ರ ಮೇಲೆ ಮುಚ್ಚುವಂತಹ ಲಿಡ್ ಕೊಟ್ಟಿದ್ದಾರೆ. ಇದಂತೂ ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಕ್ವಾಲಿಟಿ ಆಗಿದೆ, ಒಂದು ವೆಯ್ಟ್ ಇದೆ, ನೋಡ್ಬೋದು. ನೋಡಿ, ಇದು ಲಿಡ್ ಮೇಲ್ ಕ್ಲೋಸ್ ಮಾಡುವಂತಹ ಲಿಡ್ ಕಡಾಯಿ ಮೇಲೆ. ಓಕೆ, ನೆಕ್ಸ್ಟ್ ಬಂದು ಫ್ರೈ ಪ್ಯಾನ್. ನೋಡಿ, ಇದು ಅಷ್ಟೇ ಚೆನ್ನಾಗಿದೆ. ಇದು ಇಂಡಕ್ಷನ್ ಬೇಸ್. ಮತ್ತೆ ನೋಡಿ ಕಲರ್ ಕಾಂಬಿನೇಷನ್ ಅಷ್ಟೇ ವೈಟ್ ಕೋಟೆಡ್ ಇದೆ, ತುಂಬಾ ಚೆನ್ನಾಗಿದೆ. ಅಂಡ್ ನಂಗೇನಂತಂದ್ರೆ ಈ ವೈಟ್ ಕೋಟೆಡ್ ಇತ್ತು ಅಂತಂದ್ರೆ ವಿಡಿಯೋ ಪರ್ಪಸ್ಗೆ ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ತರ ಕ್ರೀಮಿ ಕಲರ್ ಅಲ್ಲಿ ಆರ್ಡರ್ ಮಾಡ್ಕೊಂಡೆ. ನೋಡಿ, ಇಡ್ಕೆನೂ ಅಷ್ಟೇ, ಈವನ್ ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಅಂಡ್ ಕ್ಯೂಟ್ ಆಗಿದೆ. ಒಂದು 4 ಮೆಂಬರ್ಸ್ ಇರುವಂತಹ ಫ್ಯಾಮಿಲಿಗೆ ತುಂಬಾ ಚಿಕ್ಕದು ಅಂತ ಅನ್ಸಲ್ಲ, ತುಂಬಾ ದೊಡ್ಡದಾಯ್ತು ಅಂತ ಅನ್ಸಲ್ಲ, ಚೆನ್ನಾಗಿದೆ ಇದು. ಆಮೇಲೆ ಇದೇನಂತಂದ್ರೆ ಇದಕ್ಕೂ ಕೂಡ ಈ ಲಿಡ್ನ ಕ್ಲೋಸ್ ಮಾಡ್ಬೋದು. ಸೊ ಎರಡಕ್ಕೂ ಕ್ಲೋಸ್ ಮಾಡ್ಬೋದು.
ನೆಕ್ಸ್ಟ್ ಬಂದು ತವಾ. ಇದು ತವಾ ಚಪಾತಿ ಹಾಕೋದಿಕ್ಕೆ, ಮತ್ತೆ ದೋಸೆ ಹಾಕೋದಿಕ್ಕೆ, ರೊಟ್ಟಿ ಹಾಕೋದಿಕ್ಕೆ ಆ್ಯಂಡ್ ಏನಾದರೂ ತವಾ ಫ್ರೈ ಮಾಡೋದಿಕ್ಕೆ ತುಂಬಾ ಚೆನ್ನಾಗಿದೆ ಇದು. ಇದು ಅಷ್ಟೇ ಇಂಡಕ್ಷನ್ ಬೇಸ್ಡ್, ಮತ್ತು ಇದು ಹಿಡಿಕೆ ಎಲ್ಲ ತುಂಬ ಚೆನ್ನಾಗಿದೆ, ನೋಡ್ತಿರ್ಬೋದು. ಸೊ ನೋಡಿ, ಸೊ ನನಗೆ ಈ 4 ಕಾಂಬಿನೇಷನ್ ಆಫ್ ಕಾಂಬೋ ಫ್ಲಿಪ್ಕಾರ್ಟಲ್ಲಿ ಅರೌಂಡ್ ನನಗೆ 1180 ನಾನು ಪೇ ಮಾಡಿದ್ದು. ಆಫ್ಲೈನೆಲ್ಲ ಚೆಕ್ ಮಾಡಿದಾಗ 2.5 ಇತ್ತು, ಈವನ್ ಔಟ್ಸೈಡ್ ಹೋಗಿ ಚೆಕ್ ಮಾಡಿದಾಗ. ಬಟ್ ನನಗಿದು 1200ಗೆ ನನಗೆ ಫ್ಲಿಪ್ಕಾರ್ಟಲ್ಲಿ ಒಂದು ಒಳ್ಳೆ ಚೆನ್ನಾಗಿರುವಂತಹ ಕಿಚನ್ ಥಿಂಗ್ಸ್ ಸಿಕ್ಕಿದೆ. ಆ್ಯಂಡ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಅವೈಲಬಲ್ ಇದೆ, ಅವೈಲಬಲ್ ಕೂಡ ಇದೆ. ನಿಮ್ಗೆ ಯಾವ್ದು ಲೈಕ್ ಆಗುತ್ತೋ ಅದನ್ನು ಬುಕ್ ಮಾಡ್ಕೊಳ್ಬೋದು. ಆ್ಯಂಡ್ ಪ್ಯಾಕ್ ಅಷ್ಟೇ ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ ನೀಟಾಗಿ. ಸೊ ನೋಡಿದ್ರಲ್ಲ, ಇದನ್ನ ನಾನು ಫ್ಲಿಪ್ಕಾರ್ಟಲ್ಲಿ ಬೈ ಮಾಡಿದ್ದು. ಈ 4ಇಂದ ನಮಗೆ 1200 ಆಯಿತು. ಆ್ಯಂಡ್ ನನಗನ್ನಿಸ್ತು ವಾವ್ ಅಂತಾನೆ. ಯಾಕೆ ಅಂತಂದರೆ ಒಂದು ಒಳ್ಳೆ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕ್ವಾಲಿಟಿ ಆದಂತಹ ಪ್ರಾಡಕ್ಟು, ಇವನ್ ಎರಡೂ ಕಡೆ ಯೂಸ್ ಆಗುವಂಥದ್ದು. ಇವನ್ ಇಂಡಕ್ಷನ್ ಬೇಸ್ ಇದೆ, ಎಲೆಕ್ಟ್ರಿಕ್ ಸ್ಟವಲ್ಲಿ ಕೂಡ ಯೂಸ್ ಮಾಡ್ಕೊಳ್ಬೋದು, ಮತ್ತು ಗ್ಯಾಸ್ ಸ್ಟವಲ್ಲಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ಇದ್ರದ್ದು ಅಷ್ಟೇ ನಾನು ಡಿಸ್ಕ್ರಿಪ್ಷನಲ್ಲಿ ಫ್ಲಿಪ್ಕಾರ್ಟ್ದು ಲಿಂಕ್ ಹಾಕಿರ್ತೀನಿ ಆ್ಯಂಡ್ ಸ್ಕ್ರೀನ್ ಮೇಲೆ ಇದ್ರದ್ದು ಇಮೇಜ್ ಕೂಡ ಹಾಕಿರ್ತೀನಿ, ಎಷ್ಟಕ್ಕೆ ಬೈ ಮಾಡಿದ್ದು ಎಷ್ಟು ಅಂತ ಹೇಳ್ಬಿಟ್ಟು. ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವು ಇದನ್ನು ಬೈ ಮಾಡ್ಕೊಳ್ಬೋದು. ಇವತ್ತು ಇದಿಷ್ಟು ನಾನು ಕಿಚನ್ ಥಿಂಗ್ಸ್ನ ತಗೊಂಡಿತ್ತು. ಸೊ ಇದನ್ನು ನಾನು ನಿಮಗೆ ತೋರಿಸಿದ್ದೀನಿ. ನಿಮಗೂ ಲೈಕ್ ಆಯಿತು ಅಂತಂದರೆ ನೀವು ತಗೊಳ್ಬೋದು. ಮತ್ತು ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ಹೊಸ ವಿಷಯಗಳೊಂದಿಗೆ, ಹೊಸ ಹೊಸ ಕಾನ್ಸೆಪ್ಟ್ಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.